ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ ನಾಳೆ ಏಕಾದಶಿ ತುಂಬಾ ಸ್ಪೆಷಲ್ ಆಗಿದೆ. ಯಾಕಪ್ಪ ಅಂದ್ರೆ ನಾಳೆ ನಾವು ಅಂದ್ಕೊಂಡಿದ್ದ ಎಲ್ಲವನ್ನೂ ರಾಯರ ಅನುಗ್ರಹ ಮಾಡುವಂಥ ಒಂದು ಸುದಿನ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ನೀವು ಏನು ಮಾಡಬೇಕಾಗತ್ತೆ ಮತ್ತು ಯಾವ ರೀತಿ ಪೂಜೆ ಮಾಡಬೇಕು ಮತ್ತು ಏನೇನು ನಾವು ರಾಯರಿಗೆ ಪ್ರಸಾದವಾಗಿ ನೀಡಬೇಕು, ಯಾವಾಗ ಯಾವಾಗೆಲ್ಲ ಪೂಜೆ ಮಾಡ್ಬೇಕಂತೇಳಿ ಈ ವಿಡಿಯೋದಾಗ ತಿಳಿಸ್ಕೊಡ್ತಾನೆ. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡ್ದೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಆದಷ್ಟು ಜನಕ್ಕೆ ತಲುಪಿಸಿ ಒಳ್ಳೆಯದ ಅನುಗ್ರಹ ಪಡ್ಕೊಳ್ಳಿ ರಾಯರಿಂದ ಅಂತ ಕೇಳ್ತೇನೆ. ಏನಪ್ಪ ಅಂದ್ರೆ ನಾಳೆ ಹತ್ತನೆಯ ತಾರೀಕು ನಾವು ರಾಯರ ಒಂದು ಏಕಾದಶಿನ ಮಾಡಬೇಕಾಗತ್ತೆ. ಬೆಳಿಗ್ಗೆನೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗನೆ ಎದ್ದು ಸ್ನಾನ ಮುಗಿಸ್ಕೊಂಡು ರಾಯರಿಗೆ ಮ ತುಳಸಿ ಮಾತ್ರ ಏರಿಸಿ ಗಂಧ ತುಳಸಿ ಹಚ್ಚಿ ರಾಯರಿಗೆ ಎರಡು ತುಪ್ಪದ ದೀಪಾನ ಹಚ್ಚಿ ಮನಸಾರೆ ಕೇಳ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನಸ್ಸಲ್ಲಿರುವ ನೋವು ದುಃಖ ಏನೈತಿ, ನಿಮ್ಗೆ ಏನು ಆಗಬೇಕಾಗೈತಿ ಕೆಲಸ, ಮತ್ತು ನೀವು ಅದರಲ್ಲೂ ಮೇನಾಗಿ ಏನಪ್ಪ ಅಂದ್ರೆ ಸಂತಾನ ಪ್ರಾಪ್ತಿಗಾಗಿ ಇದು ತುಂಬ ಒಳ್ಳೆಯ ಒಂದು ಏಕಾದಶಿ ಅಂತಲೇ ಹೇಳ್ಬೋದು. ಖಂಡಿತ ಸಂತಾನ ಪ್ರಾಪ್ತಿ ಆಕೈತೆ ಅಂತ ರಾಯರಿಗೆ ಮನಸಾರೆ ಕೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಮನಸ್ಸು ಬಿಚ್ಚಿ ರಾಯರ ಹತ್ರ ಹೇಳ್ಕೊಳ್ಳಿ. ತಂದೆ ನೀವೇ ಈ ಥರ ಮಾಡಬೇಕು, ನನಗೆ ನನಗೆ ಈ ಥರ ಸಂತಾನ ಭಾಗ್ಯ ನೀಡಿ, ನನಗೆ ನಾನು ತುಂಬ ನೋವಲ್ಲಿದ್ದೀನಿ, ನನ್ನ ಕಷ್ಟನ ಪರಿಹಾರ ಮಾಡು ತಂದೆ ಅಂಥೇಳಿ ಕೇಳ್ಕೊಳ್ಳಿ. ಕೇಳಿಕೊಂಡು ನೀಟಂಗೆ ಅಂದರೆ ಬರೀ ಆದಷ್ಟು ತುಂಬ ಆರೋಗ್ಯವಾಗಿರೋರು ನೀರು ಕುಡಿಯದೇ ಉಪವಾಸ ಮಾಡಲು ಟ್ರೈ ಮಾಡಿ. ಆದಷ್ಟು ಜನಕ್ಕೆ ಕೆಲಸದ ಈಗಿನ ಜನ್ರೇಷನಲ್ಲಿ ಕೆಲಸದ ಒತ್ತಡ ಇರೋದ್ರೆ ಆಗೋದು ಆಗೋದಿಲ್ಲ. ಹಾಗಾಗಿ ಆಗದೇ ಇರೋರು ಹಣ್ಣು ಹಂಪಲು ಮದ್ ಮತ್ತು ಎಳನೀರು ಮತ್ತು ಸೇಬು ದ್ರಾಕ್ಷಿ ಈ ಥರ ಹಣ್ಣುಗಳನ್ನ ತಿಂದು ಕೂಡ ಏಕಾದಶಿ ವ್ರತನ ಮಾಡ್ಬೋದು. ಮತ್ತು ಏನಾದರೂ ನೀವು ಸಾಬುದಾನಿ ಈ ಥರ ಮಾಡ್ಕೊಂಡು ತಿನ್ನೋದಾದರೆ ಅದರಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಬಳಸದೆ ನೀವು ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಆದಷ್ಟು ನೀವು ಏನಪ್ಪ ಅಂದರೆ ಮಡಿ ಮೈಲಿಗೆಯಿಂದ ಇರಲು ಪ್ರಯತ್ನಿಸಿ. ಅಂದರೆ ಹಾಸಿಗೆ ಈ ಸಮಯದಲ್ಲಿ ನಾವು ಮೇನಾಗಿ ಮಾಡಬೇಕಾಗಿರೋದು ನಾವು ಬೆಡ್ ಮೇಲೆಲ್ಲ ಮಲಗಬಾರ್ದು, ಮತ್ತು ಸೋಫಾ ಮೇಲೆಲ್ಲ ಮಲ್ಕೊಳ್ಬಾರ್ದು, ಮತ್ತು ಚಾಪೆ ಸಪ್ರೇಟಾಗಿ ವಾ ತುಂಬ ನೀಟಾಗಿ ಶುಭ್ರವಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿರೋ ಚಾಪೆಯಲ್ಲಿ ನಾವು ಮಲಗಬೇಕಾಗತ್ತೆ. ಅದು ಮೈಡಿ ಮಡಿ ಮೈಲಿಗೆಯನ್ನು ಒಂದು ಏನು ಕಾಪಾಡ್ಕೊಂಡಂಗೆ ಆಗತ್ತೆ. ಹಾಗಾಗಿ ಇಡೀ ದಿನ ಯಾರ ಮೇಲೂ ಕೋಪ ಮಾಡ್ಕೊಳಕ್ಕೆ ಹೋಗಬೇಡಿ, ಜಗಳ ಮಾಡಬೇಡಿ, ಯಾರನ್ನೂ ಅಸಹ್ಯವಾಗಿ ಬೈಯೋದಕ್ಕೆ ಮಾತ್ರ ಹೋಗಲೇಬೇಡಿ. ಮತ್ತು ಏನಪ್ಪ ಅಂದ್ರೆ ಭಕ್ತಿಯಿಂದ ಇರಿ. ಆ ಇಡೀ ದಿನ ರಾಯರಿಗೆ ಅಂತ ಒಂದು ಆ್ಯಪ್ ಇದೆ, ನಾನು ಕಂಡುಕೊಂಡಿರೋದು. ಆ್ಯಪಲ್ಲಿ ಫ್ರೀಯಾಗಿ ನೆಟ್ ಯೂಸ್ ಮಾಡ್ದೇ ಹಾಡುಗಳು ಬರ್ತಾವೆ, ರಾಯರ ಅಷ್ಟು ಸ್ತೋತ್ರಗಳು ಬರ್ತಾವೆ. ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಹಾಡುಗಳನ್ನ ಕೇಳಿಕೊಂಡು ಇಡೀ ದಿನ ರಾಯರ ಭಕ್ತಿಯಲ್ಲಿ ಮುಳುಗಿರಿ. ಏನಪ್ಪ ಅಂದರೆ ಈ ರೀತಿ ಮಾಡೋದ್ರಿಂದ ಇಡೀ ದಿನ ನೀವು ರಾಯರ ಸಂಜೆ ಮತ್ತು ರಾಯರ ಒಂದು ಭಜನೆ ಮಾಡ್ಕೊಂಡು ಸಂಜೆ ಆದಷ್ಟು ಟ್ರೈ ಮಾಡಿ ಬೆಳಗ್ಗೆ ಅಥವಾ ಸಂಜೆ ರಾಯರ ಮಠಕ್ಕೆ ಹೋಗಿ ರಾಯರ ಆಶೀರ್ವಾದ ಪಡ್ಕೊಂಬನ್ನಿ. ಮತ್ತು ಮರುದಿನ ಬೆಳಗ್ಗೆ ನಾವು ಎಂಟು ಗಂಟೆ ಒಳಗಡೆನೆ ನಮ್ಮ ಏಕಾದಶಿ ವ್ರತನ ಬಿಡಬೇಕಾಗತ್ತೆ. ರಾಯರಿಗೆ ಏನಪ್ಪ ಅಂದ್ರೆ ಪ್ರಸಾದವನ್ನು ಏನು ನೈ ನೆಲ್ಲಿಕಾಯಿಯ ಪ್ರಸಾದವನ್ನು ಮಾಡಬೇಕಾಗತ್ತೆ. ಮೊದಲೇ ದಿನ ಏಕಾದಶಿ ದಿನವೇ ನೆಲ್ಲಿಕಾಯಿಯ ಒಂದು ಏನಪ್ಪ ದೀಪನ ಬೆಳ್ಕೋಬೇಕಾಗತ್ತೆ. ನಾಳೆ ನೆಲ್ಲಿಕಾಯಿಯ ದೀಪವನ್ನು ಬೆಳಗೋದ್ರಿಂದ ತುಂಬಾ ವಿಶೇಷ ಫಲ ಸಿಗೋದಿದೆ. ಹಾಗಾಗಿ ನೆಲ್ಲಿಕಾಯಿ ತುಪ್ಪ ಬೆಳಗಿ ನಾಡಿದ್ದು ನೆಲ್ಲಿಕಾಯಿಯ ಪ್ರಸಾದವನ್ನು ನೈವೇದ್ಯವನ್ನು ಮಾಡಿ ರಾಯರಿಗೆ ಅರ್ಪಿಸಿ ಒಳ್ಳೆಯದಾಗಲಿ, ರಾಯರು ಒಳ್ಳೇದು ಮಾಡಲಿ ನಿಮಗೂ. ಆದಷ್ಟು ಜನಕ್ಕೆ ತಲುಪಿಸಿ ಈ ರೀತಿ ಕಟ್ಟುನಿಟ್ಟಾಗಿ ವ್ರತವನ್ನು ಮಾಡಿ ಆದಷ್ಟು ಫಲವನ್ನು ಪಡ್ಕೊಂಡು ಜೀವನದಲ್ಲಿ ಚೆನ್ನಾಗಿರಿ. Thank you so much.